ಇತ್ತೀಚೆಗೆ ಮೇಘಸ್ಫೋಟದಂತೆ ಸುರಿದ ಒಂದೇ ದಿನದ ಮಳೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ದುರಂತಗಳ ಅಚ್ಚು ಮೂಡಿಸಿತ್ತು. ದೇರಳಕಟ್ಟೆ ಕಾನಕೆರೆಯಲ್ಲಿ ಜೂನ್ 2ರಂದು ಶಾಲೆಗೆ ಹೋಗಬೇಕು ಎಂದು ಕನಸು ಕಾಣುತ್ತಾ ಮಲಗಿದ್ದ ಪುಟ್ಟ ಹುಡುಗಿ ಫಾತಿಮಾ ನಹೀಂ ಮಣ್ಣಿನಡಿ ಸಿಲುಕಿ ಪ್ರಾಣ ಬಿಟ್ಟ ದುರಂತ ಇಡೀ ಊರನ್ನೇ ದುಃಖದಲ್ಲಿ ಮುಳುಗಿಸಿತ್ತು. ಮನೆಯವರು ಭಯದಿಂದಲೇ ಬದುಕುತ್ತಿರುವ ಸಂದರ್ಭ ಮತ್ತೊಬ್ಬಳ ಮಗಳ ಶಿಕ್ಷಣ ಹೇಗೆ ಎಂದು ದುಃಖ ಪಡುತ್ತಿದ್ದ ವೇಳೆ ಶಿಕ್ಷಣ ಪ್ರೇಮಿ ಹೃದಯವಂತ ರಾಜಕಾರಣಿ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಆ ಹುಡುಗಿಗೆ ತನ್ನ ವಿದ್ಯಾಸಂಸ್ಥೆಯಲ್ಲಿ ಉಚಿತ ಶಿಕ್ಷಣ ಜೊತೆಗೆ ಅವಳಿಗೆ ಬೇಕಾದ ಬ್ಯಾಗು, ಪಠ್ಯಪುಸ್ತಕ ಇವುಗಳನ್ನು ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಜಾತಿ, ಧರ್ಮ, ಆದ ಭೇದ, ಅಂತರಗಿಂತರದ ನಡುವೆ ಈ ಮಾನವೀಯ ಕಾರ್ಯ ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಈ ಬಗ್ಗೆ ವಿದ್ಯಾರತ್ನದ ಅಧ್ಯಕ್ಷರಾಗಿರುವ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರನ್ನು Abbakka TV ಸಂಪರ್ಕಿಸಿದಾಗ,
ಸರ್, ಇತ್ತೀಚೆಗೆ ಕಾನಕೆರೆಯ ದುರಂತ ಸ್ಥಳದಲ್ಲಿ ನೀವು ವೀಕ್ಷಣೆಗೆ ಹೋಗಿದ್ದೀರಿ ಮತ್ತು ಆ ಮಗುವಿಗೆ ಏನಾದರೂ ನಿಮ್ಮ ಶಾಲೆಯಲ್ಲಿ ಸಹಾಯ ಆಗಿದೆ ಏನು?
ಅಂದ್ರೆ ಆ ದಿವಸ ಒಂದು ಎಲ್ಲ ಕಡೆ ಕೂಡ ತುಂಬಾ ಅನಾಹುತ ಆಗಿದೆ ಪ್ರಕೃತಿ ವಿಕೋಪದಿಂದ.
ಹ್ಮ್
ಗಾಳಿ ಮಳೆ ಸುರಿದು ಬೇರೆ ಬೇರೆ ಕಡೆಗಳು ದುರಂತಗಳಾಗಿದೆ. ಆದ್ರೆ ನಮ್ಮ ಈ ಬೆಲ್ಮ, ನಮ್ಮ ಭಾಗದಲ್ಲಿ ಬೆಲ್ಮ ಕಾನೆಕೆರೆ ಎಂಬಲ್ಲಿ ನೌಷದ್ ಎಂಬುವರ ಮನೆ ತುಂಬಾ ಹಾನಿಗೀಡಾಗಿ ಸುಮಾರು ಒಂದು 10-12 ಲಕ್ಷ ಖರ್ಚಾಗಿದೆ ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್ ಓಕೆ.
RCC ಮನೆ. ಆದ್ರೆ ಅಲ್ಲಿ ಬಹಳ ವಿಶೇಷ ಅಂತ ಹೇಳಿದ್ರೆ ಒಂದು ಮಗು ಫಾತಿಮಾ ನಯೀಮ್ ಅಂತೇಳಿ, ಅವ ಮಗು ದುರ್ಮರಣಕ್ಕೀಡಾಗಿದೆ ಮತ್ತು ತುಂಬಾ ಮನೆಯಲ್ಲಿ ಡ್ಯಾಮೇಜ್ ಆಗಿದೆ ಮನೆಗೆ.
ಹ್ಮ್ ಹ್ಮ್ ಹೌದು. ಹ್ಮ್
ಆವತ್ತು ನಾವು ಮನೆಗೆ ಹೋದಾಗ ತುಂಬಾ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಅವರ ತಂದೆ ನೌಷದ್ ಅಂತೇಳಿ ಅವರು ಕೂಗ್ತಾ ಇದ್ರು ತುಂಬಾ, ಎಲ್ಲ ಬಹಳ ಕಷ್ಟ ಹಾಗೆ ಹೀಗೆ ಅಂತ.
ಹ್ಮ್
ಹಾಗೆ ನಾನು ಹೇಳಿದೆ, ನಿಮ್ಮ ಮಕ್ಕಳು ಎಷ್ಟು ಅಂತ ಹೇಳಿದ್ರು. ಆಗ 3 ಮಕ್ಕಳು ಅಂತ ಹೇಳಿದ್ರು. ಒಂದು ತೀರಿ ಹೋದ ಮಗು ಈಗ, ಮತ್ತೆ ಇನ್ನೊಂದು ಮಗು ನಾನು 6ನೇ ಕ್ಲಾಸ್ಗೆ ಸೇರಿಸ್ಬೇಕು ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ನಾನು ಹೇಳಿದೆ, ಹಾಗೆ ಇದು ಮಾಡೋದು ಬೇಡ, ಕಷ್ಟ ಆದ್ರೆ ನನ್ನಲ್ಲಿಗೆ ಬನ್ನಿ ಅಂತ. ಆಮೇಲೆ ಅವರು ನಂತರ ಅವರ ಸ್ಕೂಲಿಗೆಲ್ಲ ಹೋಗಿ ಎಲ್ಲ ವಿಚಾರಿಸಿದಾಗ ಅವರಿಗೆ ಸ್ವಲ್ಪ ಹಣದ ಕಷ್ಟ ಕಾಣಿತ್ತು. ಮತ್ತೆ ನನ್ನ ಹತ್ರ ಬಂದ್ರು. ಬಂದಾಗ ನಾನು ಅವರಿಗೆ ಆ ಮಗುವಿಗೆ ಉಚಿತವಾಗಿ ಪ್ರವೇಶವನ್ನು ಕಲ್ಪಿಸಿದೆ.
ಹ್ಮ್
ಮತ್ತೆ ನನಗೆ ಫೋನ್ ಮುಖಾಂತರ ಹೇಳಿದ್ರು, ಸರ್ ಸಮವಸ್ತ್ರ ಇದೆಲ್ಲ ತೆಗಿಬೇಕು, ಅದು ಕೂಡ ನೀವು ಹಣ ಕೊಡೋದು ಬೇಡ, ತೆಕೊಳ್ಳಿ ಅಂತ ಹೇಳಿದ್ರು. ಹಾಗೆ ಫ್ರೀಯಾಗಿ ನಾವು ಅವರಿಗೆ ಆ ಮಗುವಿಗೆ ಒಂದು ಕೊಟ್ಟೆ. ಬಹಳ ಖುಷಿ ಆಯ್ತು ಅವರಿಗೆ. ಮತ್ತೆ ನನಗೆ ಫೋನ್ ಮಾಡಿ ನನಗೆ ಹೇಳಿದ್ರು, ತುಂಬಾ thanks sir, ದೇವರು ಒಳ್ಳೇದು ಮಾಡ್ಲಿ ಅಂತ ನಿಮ್ಮನ್ನು ಅಂತ ಹೇಳಿದ್ರು. ಹಾಗೆ.
ಹ್ಮ್ ಹ್ಮ್. ಇಂತಹ ಸೇವಾ ಕಾರ್ಯ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಆಗಾಗ ಆಗ್ತಾ ಇರ್ತದೆ ಸರ್.
ಇದೆ ಸರ್. ನಮ್ ತುಂಬಾ ಮಕ್ಕಳು, ನಾನಂದ್ರೆ ಕೆಲವು ಪೇರೆಂಟ್ಸ್ ಗಳಲ್ಲಿ ತಂದೆ ಹುಷಾರಿಲ್ಲದೆ ತಂದೆ ತೀರಿ ಹೋದದ್ದು, ತುಂಬಾ ಆರ್ಥಿಕವಾಗಿ ಕಷ್ಟದಲ್ಲಿದ್ದವರಿಗೆ ನಾವು ಇದು ಮಾಡ್ತೇವೆ.
ಹ್ಮ್
ಕಳೆದ ಬಾರಿ ಕೂಡ ಒಂದು 8 ವಿದ್ಯಾರ್ಥಿಗೆ ಆರೈಕೆ ಮಾಡಿದ್ದೇನೆ. ಮತ್ತೆ ರಿಯಾಯಿತಿ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಸಾಮಾನ್ಯವಾಗಿ ನಾನು ಕೊಡ್ತೇನೆ, ಯಾರು ಬಂದು ಕೇಳಿದ್ರು ಕೂಡ 1,000 2,000 ನಾನು ಕಡಿಮೆ ಮಾಡ್ತೇನೆ ಫೀಸಲ್ಲಿ. ಹಾಗೆ.
ಓಕೆ, ಧನ್ಯವಾದಗಳು ಸರ್.
ಧನ್ಯವಾದ, thanks.